Hi, hello, nammuru YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು nammuru YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಸುಗಮ 11 11 ಕ್ಲಾಸ್ 10th. Nammuru YouTube channel ವತಿಯಿಂದ ಉಚಿತ online classes by nammuru YouTube channel ತರಗತಿ, ಆನ್ಲೈನ್ ಕ್ಲಾಸ್ ತರಗತಿ Kannada. Date 16/12/2023, 16/12/2023ರಂದು. ಬರವಣಿಗೆ ಕೌಶಲ್ಯ, ಪತ್ರಲೇಖನ, ಹುದ್ದೆಗೆ ಅರ್ಜಿ ಅಥವಾ ಉದ್ಯೋಗಕ್ಕೆ ಅರ್ಜಿ, ವರದಿ ಬರೆಯುವುದು ಹೇಗೆ, how to write letter, job application and report. Saturday timings 7 PM, ಶನಿವಾರ ಸಮಯ 7ರಿಂದ. ಈ ಲಿಂಕನ್ನು ನಾನು Google Meetನ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು join ಆಗ್ಬೋದಲ್ಲಿ. ಅಷ್ಟೇ ಅಲ್ಲ, ಕೇಂದ್ರೀಯ ಪಠ್ಯ KANNADA ವಿದ್ಯಾರ್ಥಿಗಳಿಗಾಗಿ CBSE KANNADA ವ್ಯಾಕರಣ ಸಿಂಗಾರ ಹೊಚ್ಚ ಹೊಸದಾಗಿ ಸಿದ್ಧಪಡಿಸಿರುವಂಥ ಏಕೈಕ ಪುಸ್ತಕ ಇದು ಮಾರುಕಟ್ಟೆಯಲ್ಲಿ ಬಂದಿರುವಂಥದ್ದು. ಹೊಚ್ಚ ಹೊಸದಾಗಿ CBSE ಇಲ್ಲಿವರೆಗೂ ಕೂಡ ವ್ಯಾಕರಣ ಪರ್ಟಿಕ್ಯುಲರ್ ಆಗಿ ವ್ಯಾಕರಣ ಪುಸ್ತಕ ಇರಲಿಲ್ಲಾಗಿತ್ತು. ಈ ವರ್ಷದಲ್ಲಿ ಪ್ರಾರಂಭವಾಗಿದೆ. ಈ ಪುಸ್ತಕವನ್ನು ಹೆಚ್ಚು ಹೆಚ್ಚು ಕೊಂಡುಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಪುಸ್ತಕಕ್ಕಾಗಿ ಮತ್ತು ಪ್ರಶ್ನೆ ಪತ್ರಿಕೆಕ್ಕಾಗಿ ಸಂಪರ್ಕಿಸಬೇಕು. ಹೇಗೆ ಸಂಪರ್ಕಿಸುತ್ತೀರಾ? ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು 560094, ಮೊಬೈಲ್ ಸಂಖ್ಯೆ 9741616955. ಈ ನಂಬರ್ಗೆ ನೀವು ಸಂಪರ್ಕಿಸಿದರೆ ಪುಸ್ತಕ ನೇರವಾಗಿ ನಿಮ್ಮ ಕೈ ಸೇರುತ್ತದೆ, ಅದು ನಿಮ್ಮದಾಗಿರುತ್ತದೆ. ನೀವಿನ್ನು nammuru YouTube ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ಈ ರೀತಿಯಾಗಿ ಉಚಿತವಾಗಿರುವಂಥ ಕ್ಲಾಸಸ್ ನಡೆಸಿಕೊಡುತ್ತಿರುವಂಥ ಏಕೈಕ ಚಾನಲ್ ಅಂದರೆ ಅದು nammuru YouTube ಚಾನಲಲ್ಲಿ ಮಾತ್ರ ಸಾಧ್ಯ, ಮತ್ತು ಬೇರೆ ಕಡೆ ಎಲ್ಲಿ ಸಿಗುವುದಿಲ್ಲ. ಈ ಸದಾವಕಾಶವನ್ನು ಉಪಯೋಗಿಸಿಕೊಳ್ಳಿ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಧನ್ಯವಾದಗಳು. Thank you. Bye bye.